ಈ ತಾಲೂಕಿನಲ್ಲಿ, ಈ ಜಿಲ್ಲೆನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ದಲಿತ ಸಮುದಾಯದಿಂದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ, ಗೃಹ ಸಚಿವರಾಗಿದ್ದಾರೆ. ಅಂತ ಒಂದು ಜಿಲ್ಲೆನಲ್ಲಿ ಇಂಥ ಒಬ್ಬ ಸರ್ವಾಧಿಕಾರಿ ಮೇಲ್ವರ್ಗದ ಜಾತಿ ಮನಸ್ಸಿನ ಸಿಇಒ ಇದ್ದಾರೆ ಪ್ರಭು. ಅವರನ್ನ ತಕ್ಷಣ ಅಮಾನತ್ ಮಾಡಬೇಕು. ನಮ್ಮ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ತಕ್ಷಣ ಅವರನ್ನ ಅಮಾನತು ಮಾಡಿ ತನಿ ಇಲಾಖಾ ತನಿಖೆಗೆ ಒಳಪಡಿಸಿ ಅವರನ್ನ ಈ ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾಯಿಸಬೇಕು. ಈ ಜಿಲ್ಲೆಗೆ ದಲಿತ ಪರವಾದ ಅಧಿಕಾರಿನ ನಿಯೋಜನೆ ಮಾಡಬೇಕು ಅಂತ ನಮ್ಮ ಮಾನ್ಯ ಗೃಹ ಸಚಿವರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಒತ್ತಾಯ ಮಾಡ್ತೀವಿ. ಜೊತೆಗೆ ಏನ್ ಪ್ರಭು ಅವರು ಇದುವರೆಗೂ ಏನು ಅಮಾನತ್ ಮಾಡಿದ್ದಾರೆ ಆ ಎಲ್ಲವನ್ನೂ ಕೂಡ ಒಂದು ನ್ಯಾಯಾಂಗ ತನಿಖೆ ಆಗ್ಬೇಕು. ದಯಮಾಡಿ ಅದನ್ನ ಮಾಡಿ. ಇಂಥ ಸರ್ವಾಧಿಕಾರಿ ಧೋರಣೆ ಇರ್ತಕ್ಕಂಥ ಸಿಇಒನ ನಮ್ಮ ಜಿಲ್ಲೆನಲ್ಲಿ ಒಂದು ಕ್ಷಣನೂ ಇಟ್ಕೋಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ. ಮತ್ತೆ ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗದ ಏನು ಇದಿದೆ ಆಯೋಗ ನಮ್ಮ ಬೆಂಗಳೂರಿನಲ್ಲಿ, ಅದಕ್ಕೆ ಈಗ ಮತ್ತೆ ಅಧ್ಯಕ್ಷರು ನೇಮಕ ಮಾಡ್ತಾ ಇದ್ದಾರೆ. ಅದು ಅಧ್ಯಕ್ಷರು ನೇಮಕ ಆದ ತಕ್ಷಣ ನಾವೆಲ್ಲ ನಿಯೋಗ ಹೋಗಿ ಅವರಿಗೊಂದು ಮನವಿ ಸಲ್ಲಿಸಿ ಸಮಾಜ ಕಲ್ಯಾಣ ಸಚಿವರ ಗಮನಕ್ಕೂ ತಗೊಂಬಂದು ಈ.
ತನಿಖೆನ ಇವ್ರಿಗೆ ಬೇಕಾ ಬಿಕ್ ಬೇಕಾಬಿಟ್ಟಿ
ಏನಕ್ಕೆ ಎಫ್ I R ಮಾಡಿಸಿದ್ರು?
ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಒಬ್ಬರನ್ನ ಗೋವಿಂದರಾಜು ಅನ್ನೋರನ್ನ ನೇಮಕ ಮಾಡಿದ್ದಾರೆ ತನಿಖೆ ಮಾಡಲಿಕ್ಕೆ.
ಹಾಂ, ತನಿಖೆ ಮಾಡಲಿಕ್ಕೆ.
ಅವರ ಅವರು ಕೂಡ ದಲಿತರಲ್ಲ, ಅವರು ಬೇರೆ ಉನ್ನತ ಜಾತಿಯವ್ರನ್ನ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಅವ್ರೇನು ಮಾಡಿದ್ದಾರೆ, ಅವ್ರಿಗೆ ಬೇಕಾದಂಗೆ ರಿಪೋರ್ಟ್ನ ಕೊಟ್ಟಿದ್ದಾರೆ, ಅವ್ರನ್ನೂ ಕೂಡ ಅಮಾನತು ಮಾಡಿದ್ದಾರೆ.
ತನಿಖೆ ಸರ್.
ಇದು ಬಹಳಷ್ಟು ನಮ್ಮ ಜಿಲ್ಲೆನಲ್ಲಿ ಬಹಳಷ್ಟು ಜನ ದಲಿತರಿಗೆ ನೋವುಂಟು ಮಾಡಿದೆ. ಅದರಿಂದ ತಕ್ಷಣ ಪ್ರಭುರವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕು. ಎಸ್ ಸಿ ಎಸ್ ಟಿ ಕಾಯ್ದೆ ಅನ್ವಯ ಅವ್ರ ಮೇಲೆ ಕೇಸು ದಾಖ ದಾಖಲಾಗಬೇಕು, ನಿವೃತ್ತಿ ಹೊಂದಬೇಕು, ಇವ್ರನ್ನ ನಿವೃತ್ತಿ ಪಡಿಸ್ಬೇಕು. ಈಗಾಗಲೇ ತಮ್ಮ ಪತ್ರಿಕೆ ವರದಿ ಮುಖಾಂತರ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಏನು ಸಬ್ ರಿಜಿಸ್ಟರ್ ಆಫೀಸರ್ ಇದ್ದರು, ಅವ್ರಿಗೆಲ್ಲ ಏನೇನಾಯಿತು ಅನ್ನೋದು ನಿಮಗೂ ಗೊತ್ತಿದೆ. ಅವರನ್ನ ನಿವೃತ್ತಿಗೊಳಿಸಿದ್ದಾರೆ, ಕಡ್ಡಾಯ ನಿವೃತ್ತಿಗೊಳಿಸಿದ್ದಾರೆ.
ಕಡ್ಡಾಯ ನಿವೃತ್ತಿ ಮಾಡಿದ್ರು ಸರ್ಕಾರ.
ಅದರ ದಲಿತ ನೌಕರರನ್ನೇ ಗುರಿಯಾಗಿಟ್ಕೊಂಡು ಅವ್ರು ಯಾವುದೇ ತಪ್ಪು ಮಾಡ್ದಿದ್ರು ಸಹ ಅವ್ರನ್ನ ಎಫ್ ಐ ಆರ್ ಮಾಡಿಸುವಂಥದ್ದು, ಕೆಲಸದಿಂದ ನಿವೃತ್ತಿ ಮಾಡಿಸುವಂಥದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಬಹಳ ತಪ್ಪು, ಇದನ್ನು ಮಾಡಬಾರ್ದು. ಆದ್ದರಿಂದ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಎಚ್ಚೆತ್ಕೋಬೇಕು. ಇದು ದಲಿತರಿಗೆ ಮಾಡ್ತಿರ್ತಕ್ಕಂಥ ಅಪಮಾನ, ಅನ್ಯಾಯ ಅಂತ ಈ ಸಂದರ್ಭದಲ್ಲಿ ಸಮಿತಿ ಪತ್ರಿಕಾ ಹೇಳಿಕೆ ಮುಖಾಂತರ ಮನವರಿಕೆ ಮಾಡ್ಕೊಂತ ಇದೆ.
ಎಷ್ಟು ಜನ ಇದ್ದಾರೆ ಸರ್ ಈಗ ಕಡ್ಡಾಯವಾಗಿ ನಿವೃತ್ತಿ ಪಡೋರು, ನೌಕರರು, ಸಿಬ್ಬಂದಿಗಳು, ಯಾವ್ಯಾವ ಇಲಾಖೆಯವರು?
ಈಗಾಗಲೇ ಸುಮಾರು ಸುಮಾರು ಜನ ಪಿ ಡಿ ಒಗಳು,
R D P ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ,
P D O R D P Panchayat Raj.
Panchayat Raj ಇಲಾಖೆಯವರು ಸುಮಾರು ಜನ
ಗ್ರಾಮ ಪಂಚಾಯತ್.
ಅವ್ರು ಮತ್ತೆ ಅವ್ರ ವ್ಯಾಪ್ತಿಗೆ ಬರ್ತಾರಲ್ಲ ಸರ್, ಮತ್ತೆ ಅವರು.
ಹಾಂ,
ಅವ್ರ ವ್ಯಾಪ್ತಿಗೆ ಅವರಿಗೆ ಕೆಲಸದಿಂದ ತೆಗೆದಾಕುವಂಥ ಮತ್ತು ಸಸ್ಪೆಂಡ್ ಮಾಡುವಂಥ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ.
ನಿರ್ವಹಣಾಧಿಕಾರಿ ಇವ್ರ ಮೇಲೆ ಅನುಸೂಚಿತ ಜಾತಿ ಅನುಸೂಚಿತ ಪಂಗಡದ ಆಯೋಗ ಸುಮೋಟೋ ಕೇಸನ್ನು ಇವ್ರ ಮೇಲೆ ದಾಖಲು ಮಾಡ್ಕೋಬೇಕು. ದಾಖಲು ಮಾಡಿಕೊಂಡು ಇವರನ್ನ ತನಿಖೆ ನಡೆಸಿ ತಕ್ಷಣ ಇವ್ರನ್ನ ನಿವೃತ್ತಿಪಡಿಸಿ ಅವರ ಕೆಲಸದಿಂದಲೇ ನಿವೃತ್ತಿಪಡಿಸುವಂಥದ್ದು ಮತ್ತು ಇವ್ರ ಮೇಲೆ ಎಫ್ ಐ ಆರ್ ಆಗ್ತಕ್ಕಂಥದ್ದು. ಅನುಸೂಚಿತ ಜಾತಿ ಅನುಸೂಚಿತ ಪಂಗಡದ ಕೇಸನ್ನೇ ದಾಖಲು ಮಾಡಿ ಇವ್ರನ್ನ ಕೆಲಸದಿಂದ ನಿವೃತ್ತಿಪಡಿಸ್ಬೇಕು ಅಂತಂದ್ಬಿಟ್ಟು ನಾವು ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಕ್ಕನಾಯಕನಹಳ್ಳಿ ತಾಲೂಕು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ವತಿಯಿಂದ ನಾವು ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇದ್ದೀವಿ. ಇವು ದಲಿತ ನೌಕರರು ಮತ್ತು ದಲಿತ ಕಾಂಟ್ರಾಕ್ಟರ್ಗಳು ಇವ್ರನ್ನೇ ಸಹ ಮುಖ್ಯವಾಗಿ ಇಟ್ಕೊಂಡು ಎಸ್ ಸಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರಿಗೆ ತೊಂದರೆ ಕೊಡ್ತಿರ್ತಕ್ಕಂಥದ್ದು ನಮ್ಮ ಸಮಿತಿಯ ಗಮನಕ್ಕೆ ಬಂದಿರ್ತದೆ. ಆದ್ದರಿಂದ ಇವತ್ತು ನಮ್ಮ ದಲಿತ ನೌಕರರು ಮತ್ತು ಗುತ್ತಿಗೆದಾರರ ಪರವಾಗಿ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳ ಕಾರ್ಯವ್ಯಾಪ್ತಿಯಲ್ಲಿ ಬರದೇ ಇರತಕ್ಕಂಥ ಕಾನೂನುಗಳನ್ನು ಅವರೇ ರೂಪಿಸ್ಕೊಂಡು ಅವ್ರನ್ನ ಟ್ರಾನ್ಸ್ಫರ್ ಮಾಡುವಂಥದ್ದು, ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸುವಂಥದ್ದು, ಅವ್ರನ್ನ ಕೆಲಸದಿಂದ ತೆಗೆದುಹಾಕುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವರು ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಾವು
ಇವರು ಸಾಮಾನ್ಯಕ್ಕೆ ದಲಿತರ ಮೇಲೆ ಮಾಡ್ತಕ್ಕಂಥ ಅಪಮಾನಗಳು ಮತ್ತು ಏಕಾಏಕಿ ತಗೊಳ್ಳೋಂಥ ನಿರ್ಧಾರಗಳು ನಾವು ಖಂಡಿಸ್ತಾ ಇದ್ದೇವೆ ದಲಿತ ಸಂಘರ್ಷ ಸಮಿತಿಯಿಂದ. ಇವರು ಸಾಮಾನ್ಯಕ್ಕೆ ಇವರು ಸಾಹೇಬರು ಡಿ ಸಿ ಆಗಕ್ಕೆ ಹೊರಟಿರ್ಬೇಕು. ದಲಿತ ವಿರೋಧಿಗಳ ಕೆಲಸ ಮಾಡ್ಕೊಂಡು ಅರ್ಜೆಂಟಾಗಿ ಡಿ ಸಿ ಆಗಿ ನಾವು ಕೆಲಸ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ಬೋದು. ಈ ಕೂಡಲೇ ಅವರಿಗೆ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಒಕ್ಕೊರಲಿಂದ ಅವ್ರನ್ನ ಖಂಡಿಸ್ತೀವಿ. ಈ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು. ಅದು ಎಸ್ ಸಿ ಎಸ್ ಟಿ act ಮೇಲೆ, ದೌರ್ಜನ್ಯ ಆ್ಯಕ್ಟ್ ಮೇಲೆ ಅವ್ರಿಗೆ ಕ್ರಮ ತಗೋಬೇಕು ಅಂತ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯ ಮಾಡ್ತೀವಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.